Hi hello friends, ನಮಸ್ಕಾರ. Welcome back to my YouTube channel. ಈ ವ್ಲಾಗ್ನ ನಾನು ಮುಂಚೆನೇ ಅಪ್ಲೋಡ್ ಮಾಡಬೇಕಿತ್ತು. ಡ್ಯೂ ಟು ಸಮ್ ರೀಸನ್ ನಾನು ಇವಾಗ ಅಪ್ಲೋಡ್ ಮಾಡ್ತಿದ್ದೀನಿ. Because ನಾನು ಮೊದಲೇ ಹೇಳ್ದಂಗೆ ನಾನು ಎರಡು ಫೋನ್ ಯೂಸ್ ಮಾಡ್ತಿದ್ದೀನಿ ವ್ಲಾಗ್ ಮಾಡೋದಕ್ಕೆ. ಒಂದು ಗೂಗಲ್ ಪಿಕ್ಸೆಲ್ಲು, ಇನ್ನೊಂದು ಐಫೋನು. ಸೊ ಇದು ಗೂಗಲ್ ಪಿಕ್ಸೆಲಲ್ಲಿ ನಾನು ಕ್ಯಾಪ್ಚರ್ ಮಾಡಿಕೊಂಡಿದ್ದು. ಸೊ ನನಗೆ ಊರಲ್ಲಿ ಅಷ್ಟು ನೆಟ್ವರ್ಕ್ ಇಲ್ಲದೆ ಇರೋ ಕಾರಣ ಮತ್ತೆ ನನ್ನ ವೀಡಿಯೋನ ಐಫೋನಿಗೆ ಟ್ರಾನ್ಸ್ಫರ್ ಮಾಡಿಕೊಂಡ್ರೆ ಕ್ಲಾರಿಟಿ ಕಮ್ಮಿ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಬ್ಯಾಂಗ್ಳೂರಿಗೆ ಬಂದಮೇಲೆ ಇದನ್ನು ಅಪ್ಲೋಡ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಇದರಲ್ಲೇ ಬಿಟ್ಟಿದ್ದೆ. ಸೊ ಅದಕ್ಕೋಸ್ಕರ ನಾನು ಅಪ್ಲೋಡ್ ಮಾಡೋದು ಲೇಟ್ ಆಗ್ತಿದೆ. ನಾವು we are heading to ಎಲ್ಲಿಗೆ ಅಂತ ನಾನು ಹೇಳ್ತೀನಿ. ಸೊ ನಾನು, ಮೇಘರಾಜ್ ಅವರು ಮತ್ತು ಗುಡಿಯ ಮತ್ತು ಮೇಘರಾಜ್ ಅವ್ರ ಫ್ರೆಂಡು, ಇವರು ಮೇಘರಾಜ್ ಅವರ ಇಂಜಿನಿಯರಿಂಗ್ ಫ್ರೆಂಡ್ ಇವರು. ಸೊ ಇವ್ರ ಫ್ಯಾಮಿಲಿ ಇಷ್ಟು ದಿವಸ ಅವ್ರು ಗುಜರಾತಲ್ಲಿದ್ದರು. ಸೊ ಈಗ ಅವರು ಬ್ಯಾ I mean ಹಾವೇರಿಗೆ ಶಿಫ್ಟ್ ಆಗಿದ್ದಾರೆ. ಸೊ ಅವರ ಫ್ಯಾಮಿಲಿ ಎಲ್ಲ ಶಿವಮೊಗ್ಗದಲ್ಲಿರೋದ್ರಿಂದ ಕ್ರಿಸ್ಮಸ್ ಹಾಲಿಡೇ ಇತ್ತಲ್ವ, ಸೊ ಅವರು ಶಿವಮೊಗ್ಗಕ್ಕೆ ಬಂದಿದ್ದರು. ಸೊ ಕೋ ಇನ್ಸಿಡೆಂಟ್ ಅಂತಲೇ ಹೇಳ್ಬೋದು. ಅವ್ರ ಫ್ಯಾಮಿಲಿ ಮತ್ತು ನಮ್ಮ ಫ್ಯಾಮಿಲಿ ನಾವು ಪ್ಲ್ಯಾನ್ ಮಾಡಿಕೊಂಡು ಈಗ ಎಲ್ಲಿಗೆ ಬಂದಿದ್ದೀವಿ ಅಂತ ನೀವೇ ನೋಡಿ.
You know.
I, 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 I begin to. I, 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 I begin to.
Mm. It's so special, boy, how it feels when I'm with you. You got me doing things I never thought I'd do. Just so you know, can't never let you go. You're mine, oh, just so you know, you're mine for sure. Yeah, you're mine for sure. Yeah, ooh, you're mine for sure.
ನಿಮಗೆಲ್ಲರಿಗೂ ಗೊತ್ತಾಗಿರುತ್ತೆ ನಾವು ಎಲ್ಲಿಗೆ ಬಂದಿದ್ದೀವಿ ಅಂತಂದ್ಬಿಟ್ಟು. ನಾವು ಬಂದಿರೋದು ಪ್ಲೇಸ್ ಬಂದು ಸಕ್ರೆಬೈಲು ಅಂತ, ಶಿವಮೊಗ್ಗದ ಹತ್ರ ಇದೆ ಈ ಪ್ಲೇಸು. ಮಕ್ಕಳಿಗೆ ತುಂಬಾ ಖುಷಿಯಾಗುತ್ತೆ ಈ ಪ್ಲೇಸ್ ಅಂತಲೇ ಹೇಳ್ಬೋದು, because ಎಲಿಫೆಂಟ್ಗಳನ್ನ ಅವಳು ಅವರು ಲೈವಾಗಿ ನೋಡ್ತಾರೆ. ಬಟ್ ನನ್ನ ಒಂದು ಸಜೆಷನ್ ನೀವೇನಾದರೂ ಕೇಳೋದಾದರೆ ರಿಗಾರ್ಡಿಂಗ್ ವಿಸಿಟಿಂಗ್ this place ಅಂತಂದರೆ, ಆದಷ್ಟು ವೀಕ್ ಡೇಸಲ್ಲಿ ಬನ್ನಿ, ನಿಮ್ಮ ಮಕ್ಕಳು ಕೂಡ ತುಂಬಾ ಎಂಜಾಯ್ ಮಾಡ್ತಾರೆ. ಆಮೇಲೆ ನೀವು ಕೂಡ ಎಂಜಾಯ್ ಮಾಡ್ಬೋದು. The best time to visit Sakrebailu ಅಂತಂದರೆ ಎಂಟು ಗಂಟೆ ಅಷ್ಟೊತ್ತಿಗೆ ವಿಸಿಟ್ ಮಾಡಿದ್ರೆ ನೀವು ಏನಪ್ಪ ಅಂದರೆ ಆನೆಗಳಿಗೆ ಸ್ನಾನ ಮಾಡಿಸ್ತಿರ್ತಾರೆ. ಸೊ ನೀವು ಅವಾಗ ವಿಸಿಟ್ ಮಾಡ್ಬೋದು. ಸ್ಯಾಟರ್ಡೇ ಸಂಡೇಸ್ ಅಂತ ನೀವು ವಿಸಿಟ್ ಮಾಡಿದ್ರೆ ಜಸ್ಟ್ ಝೂನಲ್ಲಿ ನೀವು ಹೇಗೆ ಆ್ಯನಿಮಲ್ಸ್ನ ನೋಡ್ಬೋದು, ಹಾಗೆ ನೀವು ಎಲಿಫೆಂಟ್ನ ನೋಡ್ಬೋದು. ಎಲಿಫೆಂಟ್ನ ಮುಟ್ಟೋದಕ್ಕಾಗಿರ್ಬೋದು ಅಥವಾ ಎಲಿಫೆಂಟ್ಗೆ ಸ್ನಾನ ಮಾಡ್ಸೋಕ್ಕಾಗಿರ್ಬೋದು, ಈ ಥರದ ಆಪ್ಷನ್ಸ್ ಎಲ್ಲ ಏನೂ ಇರಲ್ಲ. ಮಲೆನಾಡು ರೀಜನಲ್ಲಿ ಅಂತ ಬಂದರೆ ಇದು ಒಂದು ಸಕ್ರೆಬೈಲು ಒಂದು ಆಪ್ಷನ್ ಸಿಗುತ್ತೆ. ನೀವು ಮೈಸೂರು ಸೈಡ್ ಎಲ್ಲಾದರೂ ಹೋಗ್ತಾ ಇದ್ದೀರಾ ಅಂತಂದರೆ ದುಬಾರೆ ಎಲಿಫೆಂಟ್ ಕ್ಯಾಂಪು ಇದೆ, ಅದಕ್ಕೂ ನೀವು ವಿಸಿಟ್ ಮಾಡ್ಬೋದು. ಅದು ಈ ಇದು ಚೆನ್ನಾಗಿದೆ, ಅದು ಚೆನ್ನಾಗಿದೆ. ಆ್ಯಂಡ್ ನಾವು ಹೋಗಿದ್ದು ವೀಕೆಂಡಲ್ಲಿ ಆಗಿರೋದ್ರಿಂದ ತುಂಬ ರಶ್ ಇತ್ತು. ಹತ್ತತ್ರ ಒನ್ ಕಿಲೋಮೀಟರ್ ಹತ್ತತ್ರ ರಶ್ಶೇ ಇತ್ತು, ಅಂದರೆ ಕ್ಯೂನೇ ಇತ್ತು ಟಿಕೆಟ್ಗೆ, because ಅಷ್ಟು ಕ್ರೌಡ್ ಇತ್ತು. ಆಮೇಲೆ ತುಂಬ ಜನ ಕ್ರೌಡನ್ನು ಅವ್ರು ಅಷ್ಟು ಬೇಗ ಬೇಗ ಬಿಡ್ತಾ ಇರಲಿಲ್ಲ, because ಎಲಿಫೆಂಟ್ಸ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತನೋ ಅಥವಾ ಏನಂತ ಗೊತ್ತಿಲ್ಲ, ಬಟ್ ಆದಷ್ಟು ಅವ್ರು ಕ್ರೌಡ್ನ ಅವಾಯ್ಡ್ ಮಾಡ್ತಿದ್ರು. ಆಮೇಲೆ ಸ್ಯಾಟರ್ಡೆ ಸಂಡೇಸ್ ಯಾವುದೇ ಕಾರಣಕ್ಕೂ ವಿಸಿಟ್ ಮಾಡಬೇಡಿ. ನೀವು ಎಲಿಫೆಂಟ್ ಜೊತೆಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು ಅಂತಂದರೆ ಅರ್ಲಿ ಮಾರ್ನಿಂಗ್ ವಿಸಿಟ್ ಮಾಡಿದ್ರೆ ತುಂಬಾ ಒಳ್ಳೆಯದು. ವೀಕೆಂಡ್ಸಲ್ಲಿ ಈ ಥರ ಇರುತ್ತೆ ವ್ಯೂ, ಜಸ್ಟ್ ನೀವು ಹೋಗ್ಬೋದು, ಎಲಿಫೆಂಟ್ನ ನೋಡ್ಬೋದು, ಬರ್ಬೋದು, ಆ ಥರ ಇರುತ್ತೆ. ಇದು ಇಷ್ಟು ಸಕ್ರೆಬೈಲ್ದು ಟಿಪ್ಸು. ಇನ್ನೊಂದೇನಪ್ಪ ಅಂತಂದರೆ ಬೆಳಿಗ್ಗೆ ಏಯ್ಟ್ ಓ ಕ್ಲಾಕ್ ಅಷ್ಟೊತ್ತಿಗೆ ಓಪನ್ ಆಗುತ್ತೆ ಆ್ಯಂಡ್ ಒನ್ ಓ ಕ್ಲಾಕ್ ಅಷ್ಟೊತ್ತಿಗೆ ಕ್ಲೋಸ್ ಆಗಿಬಿಡುತ್ತೆ.
ಎತ್ಕೊಳ್ಳ ಮೇಲೆ ಎತ್ಕೊನು, ಮೇಲೆ ಎತ್ಕೊ, ಎತ್ಕೊಳ್ಳ ಮೇಲೆ ಎತ್ಕೊ.
ನೋಡಿಕೊಂಡು ನೀವು ಪ್ಲ್ಯಾನ್ ಮಾಡ್ಕೊಂಡು ಹೋಗಿ. ಲೋಕಲೈಟ್ಸ್ ಶಿವಮೊಗ್ಗದಲ್ಲಿ ಯಾರಿದ್ದೀರೋ ಆ್ಯಂಡ್ ನಿಮ್ಮ ರಿಲೇಟಿವ್ಸ್ ಯಾರಾದ್ರು ಬಂದರೆ plan it on you know weekdays, because ವೀಕೆಂಡ್ಸಲ್ಲಿ ತುಂಬ ರಶ್ ಇರುತ್ತೆ, ನಿಮಗೇನು Options ಇರಲ್ಲ.
ಇಲ್ಲಿ ಸಿನಿಕಾ ಇಲ್ಲಿ ನೋಡು, Look at me.
ಜಸ್ಟ್ ನೀವು ಝೂನ ಹೇಗೆ ವಿಸಿಟ್ ಮಾಡ್ತೀರೋ ಇದನ್ನು ಹಾಗೆ ವಿಸಿಟ್ ಮಾಡ್ಬೋದು. ಸೊ ಹಾಗಾಗಿ ನಾನೇನು ಅಂದ್ಕೊಂಡು ಬಂದೆ ಅಂತಂದರೆ ಲೈಕ್ ಎಲಿಫೆಂಟ್ ಜೊತೆಗೆ ಲೈಕ್ ಸ್ನಾನ ಎಲ್ಲ ಮಾಡಿಸ್ಬೋದು ಹಾಗೆ ಹೀಗೆ ಅಂತ ಅಂದ್ಕೊಂಡೇ ಬಂದೆ. ಬಟ್ ನಾವು ಬಂದಿದ್ದು ತುಂಬಾ ಲೇಟಾಗೋಯಿತು, ಹತ್ತು ಗಂಟೆ ಆಗಿತ್ತು ನಾವು ಬಂದಿದ್ದು. ಇದು ಕೆರೆ, ಇಲ್ಲಿ ಎಲಿಫೆಂಟಿಗೆ ಸ್ನಾನ ಮಾಡಿಸ್ತಾರಲ್ವ ಅದು. ಸೊ ಇಲ್ಲಿಗೆ ನಾವು ಬಂದ್ವಿ. ಬೇಕಾದರೆ ನೀರಲ್ಲಿ ಆಟಾಡೋರು ನೀರಲ್ಲಿ ಕೂಡ ಆಟ ಆಡಬಹುದು, ಬಟ್ ಕುಡಿಯೋಂಗೆ ನೀರು ತುಂಬಾ ಇಷ್ಟ ಅಲ್ವಾ, ಸೊ ಹಾಗಾಗಿ ನಾನು ಅವಳನ್ನ ಬಿಟ್ಟೆ ನೀರಲ್ಲಿ ಆಟ ಆಡೋದಕ್ಕೆ ಅಂತಂದ್ಬಿಟ್ಟು. ಆ್ಯಂಡ್ ಇಲ್ಲಿ ನಮ್ಮ ಜೊತೆಗೆ ಬರ್ತಿರೋರು ಮೇಘರಾಜ್ ಅವರ ಫ್ರೆಂಡ್ ವೈಫ್ ಮತ್ತು ಅವ್ರ ಫ್ರೆಂಡು ಅವ್ರ ಮಗ.
So Shrinika full excited. Water ಅಂದರೆ ಅವಳಿಗೆ ತುಂಬಾ ಇಷ್ಟ ಹೇಳಬೇಕು ಅಂತಂದರೆ. ಮತ್ತು ನೀರು ಕೂಡ ತುಂಬಾ ಕೋಲ್ಡಾಗಿತ್ತು. ಸೊ ನಾನೇನು ಎಲ್ಲ ಮಕ್ಕಳು ಆಟ ಆಡ್ತಿದ್ರಲ್ವ ಅಂತ ಅಂದ್ಬಿಟ್ಟು ಬಿಟ್ಟೆ. ಬಟ್ ಏನಪ್ಪ ಅಂದರೆ ಇವಳನ್ನ ನೀರಲ್ಲಿ ಹಿಡೋದು ಹಿಡಿಯೋದಕ್ಕೆ ನಮಗೆ ನೆಕ್ಸ್ಟ್ ಲೆವೆಲ್ ಎನರ್ಜಿ ಬೇಕು. Because ಅಷ್ಟೊಂದು ಫುಲ್ ಅವಳಿಗೆ ಗೊತ್ತಿಲ್ಲ ಆ್ಯಕ್ಚುಲಿ ಹೆಂಗೆ ಆಟ ಆಡಬೇಕು ಅಂತ, ಸುಮ್ಮನೆ ಓಡೋಗಿ ಓಡೋಗಿ ಧುಮುಕ್ತಾ ಇದ್ಲು. ಅಷ್ಟೊಂದು ಅವಳು ಆ್ಯಕ್ಟಿವ್ ಆಗಿದ್ಲು ಅಲ್ಲಿ.
You know.
I, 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 I begin to. I, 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 I begin to.
Mm. It's so special, boy, how it feels when I'm with you. You got me doing things I never thought I'd do. Just so you know, can't never let you go.
So ನಾವು ಸಕ್ರೆಬೈಲು ಮುಗಿಸ್ಕೊಂಡು ಇವ್ರ ಫ್ರೆಂಡ್ ಮನೆಗೆ ಬಂದ್ವಿ, ಮೇಘರಾಜ್ ಅವ್ರ ಫ್ರೆಂಡ್ ಮನೆ ಶಿವಮೊಗ್ಗದಲ್ಲಿ. ಇವರು ಇಂಡಿಪೆಂಡೆಂಟ್ ಹೌಸ್ನ ಮಾಡ್ಕೊಂಡಿದ್ದಾರೆ, which is duplex house. So ತುಂಬಾ ಚೆನ್ನಾಗಿತ್ತು. ಏನಪ್ಪ ಅಂತಂದರೆ ಮನೆ ಅನ್ನೋದು ಒಂದು ಡ್ರೀಮ್ ಆ್ಯಕ್ಚುಲಿ. ಸುಮ್ಮನೆ ನಾವು ಹೆಂಗೆಂಗೋ ಕಾಂಪ್ರಮೈಸ್ ಮಾಡಿಕೊಂಡು ಮನೆನ ಮಾಡಿಕೊಂಡು ನಾವಲ್ಲಿ ಇರೋದಕ್ಕಾಗೋದಿಲ್ಲ. ಇವರು ತುಂಬಾ ಅಂದರೆ ತುಂಬಾ ಕಸ್ಟಮೈಸ್ಡಾಗಿ ಎಷ್ಟು ಚೆನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಅವರು ಕನ್ಸ್ಟ್ರಕ್ಟ್ ಮಾಡ್ಕೊಂಡಿದ್ದಾರೆ ಅಂತಂದರೆ, ಲೈಕ್ ಯುಟಿಲಿಟಿ ಆಗಿರ್ಬೋದು ಆ್ಯಂಡ್ ಗೆಸ್ಟ್ ಬಂದ ಟೆರೆಸ್ ಆಗಿರ್ಬೋದು, ಬಾಲ್ಕನಿ ಆಗಿರ್ಬೋದು, ತುಂಬ ತುಂಬ ತುಂಬಾ ಬ್ಯೂಟಿಫುಲ್ಲಾಗಿ ಇವರು ಏನು ಪ್ಲ್ಯಾನ್ ಮಾಡಿಕೊಂಡು ಕಟ್ಟಿಸ್ಕೊಂಡಿದ್ದಾರೆ. ಇವಾಗ ನಾನು ನಿಂತ್ಕೊಂಡಿರೋದು ಪ್ಲೇಸ್ ಬಂದು ಬಾಲ್ಕನಿ. ಸೊ ತುಂಬ ಚೆನ್ನಾಗಿದೆ. ಬಟ್ ಇನ್ನೊಂದೇನಪ್ಪ ಅಂದರೆ cleaning it it takes lot of effort ಆಯಿತಾ. ಇವರು ಯಾರನ್ನು ಯಾರೂ ಮೇಡನ್ನ ಇಟ್ಕೊಂಡಿಲ್ಲ, ಇವರೇ ಕ್ಲೀನ್ ಮಾಡ್ತಾರೆ ಮನೇನ. ಸೊ ನನಗೆ ಇವ್ರ ಮನೆ ತುಂಬಾ ಇಷ್ಟ ಆಯಿತು. ಎಸ್ಪೆಷಲಿ ಇವನು ಟೆರೆಸ್ ಟೆರೆಸ್ ಅಂತೂ ತುಂಬಾ ಇಷ್ಟ ಆಯಿತು. ಆಮೇಲೆ ಹೊಸದಾಗಿ ಇವ್ರ ಮನೆಗೆ ಎರಡು ಲವ್ ಬರ್ಡ್ಸ್ ಅಂದರೆ ಇದು ಕೂಡ ತುಂಬಾ ಚೆನ್ನಾಗಿದೆ ನೋಡಿ. ಇಲ್ಲಿ ಎಷ್ಟು ಕ್ಯೂಟಾಗಿದೆ. ಅದು ಒಂದು ಬಿಟ್ಟು ಇನ್ನೊಂದು ಇರೋದೇ ಇಲ್ಲ, ಅದು ಅದ್ರ ಪಕ್ಕ ಪಕ್ಕ ಪಕ್ಕನೇ ಹೋಗಿ ನಿಂತ್ಕೊಳ್ಳುತ್ತೆ.
ನಾನು ಇದೇ ಫಸ್ಟ್ ಟೈಮ್ ಆ್ಯಕ್ಚುಲಿ ಲವ್ ಬರ್ಡ್ಸ್ನ ನೋಡ್ತಿರೋದು. ಆ್ಯಂಡ್ ಮಕ್ಕಳು ಕೂಡ ತುಂಬಾ ಎಂಜಾಯ್ ಮಾಡಿದ್ರು. ಗುಡಿಯಾನೂ ಅಷ್ಟೇ ಫುಲ್ ಬರ್ಡ್ ಬರ್ಡ್ ಅಂತ ತುಂಬಾ ಖುಷಿ ಪಡ್ತಿದ್ಲು. ಇವತ್ತಿನ ಡೇ ತುಂಬಾ ಪ್ರೊಡಕ್ಟಿವ್ ಆಗಿ ಹೋಯಿತು ಅಂತಲೇ ಹೇಳ್ಬೋದು. ಆಮೇಲೆ ಇವ್ರ ಮನೇಲಿ ಲಂಚ್ ಮಾಡಿಕೊಂಡು ನಾವು ಗೇರ್ಸೊಪ್ಪಗೆ ಹೊರಟ್ವಿ ಲಂಚ್ಗೆ ಅಂತ ಅಂದ್ಬಿಟ್ಟು. ಅವರು ಮಟನ್ನು, ಚಿಕನ್ನು ಮತ್ತು ಮುದ್ದೆ ಎಲ್ಲ ಕೂಡ ಮಾಡ್ಕೊಂಡಿದ್ರು. ಸೊ ತುಂಬ ಯಮ್ಮಿಯಾಗಿತ್ತು ಟೇಸ್ಟು. ಆಮೇಲೆ ಅವ್ರ ಫ್ರೆಂಡ್ ಅಮ್ಮನೂ ಕೂಡ ಜೋಗ್ ಫಾಲ್ಸ್ ಅವರೇ ಅಂತೆ. ಸೊ ಅದನ್ನು ಕೂಡ ಅವ್ರು ಹೇಳ್ತಿದ್ರು, ನಮ್ಮೂರು ಕೂಡ ಜೋಗ್ ಫಾಲ್ಸೇ, ನಾವು ಅಲ್ಲೇ ಇದ್ದಿದ್ದು ಅಂತ, ಅಂದರೆ ನಮ್ಮ ಚಿಕ್ಕಪ್ಪನ ಮನೆ ಹತ್ರನೇ ಇದ್ದಿದ್ದು ಅಂತ. ಸೊ ಒಂಥರ ನಮ್ಮವರೇ ಅನ್ನೋ ಥರ ಫೀಲ್ ಆಯಿತು ನನಗೆ. ಎಲ್ಲೂ ಫಸ್ಟ್ ಟೈಮ್ ಮೀಟ್ ಮಾಡ್ತಿದ್ದೀವಿ ಅಂತಲೇ ಅನಿಸಿಲ್ಲ. So we had a great time with this family ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಯಿತು. ಆ್ಯಂಡ್ ನಿಮ್ಮೆಲ್ಲರಿಗೂ ಇವತ್ತಿನ ವ್ಲಾಗ್ ತುಂಬಾ ಇಷ್ಟ ಆಯಿತು ಅಂದ್ಕೊತೀನಿ. ಆ್ಯಂಡ್ ಇನ್ನೊಂದು ಹೊಸ ವ್ಲಾಗ್ ಜೊತೆಗೆ ನಾನು ನಿಮ್ಮನ್ನ ಮೀಟ್ ಮಾಡ್ತೀನಿ. Sorry for updating late, but short and ಸ್ವೀಟಾಗಿ ಹೇಳಬೇಕು ಅಂದರೆ ಸಕ್ರೆಬೈಲ್ನ ವಿಸಿಟ್ ಮಾಡಬೇಕು ಅಂತಂದರೆ ವೀಕ್ ಡೇಸಲ್ಲಿ ವಿಸಿಟ್ ಮಾಡಿ rather than visiting in on weekends. And early morning ಹೋಗಿ ಎಲಿಫೆಂಟ್ನ ನೀವು ಫೀಲ್ ಮಾಡ್ಬೋದು, ಟಚ್ ಮಾಡ್ಬೋದು, ಅದಕ್ಕೆ ಸ್ನಾನನೂ ಕೂಡ ಮಾಡಿಸ್ಬೋದು. ಮಲೆನಾಡು ಕಡೆಗೆ ಬಂದರೆ ಇದು ಸಕ್ರೆಬೈಲು ಆಪ್ಷನ್ ಇದೆ. ಆ್ಯಂಡ್ ನೀವೇನಾದರೂ ಮೈಸೂರು ಸೈಡ್ ಹೋಗ್ತಿದ್ದೀರಾ ಅಂತಂದರೆ ದುಬಾರೇನೂ ಇದೆ. ಸೊ ಬೋತ್ ಟ್ರೈ ಮಾಡಿ, ಎರಡೂ ಎಕ್ಸ್ಪೀರಿಯನ್ಸ್ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ನಾನು ಇವತ್ತಿನ ವ್ಲಾಗ್ನ ಮುಗಿಸ್ತಿದ್ದೀನಿ. Bye bye, take care, keep supporting.